ಬಂಗ್ಲೆ ಗುಡ್ಡದಲ್ಲಿ ಅಗೆತ, ಇದೇ ದೊಡ್ಡ ಸಾಕ್ಷಿ ಆಗೇ ಬಿಡುತ್ತಾ ನೋಡಿ. ಬಹುಶಃ ಯಾವಾಗ ಮಹಜರ್ ಆಯ್ತಲ್ಲ ಮೊನ್ನೆ, ವಿಠ್ಠಲ ಗೌಡರನ್ನು ಹಾಗೂ ಜಯಂತರನ್ನು ಕರೆದುಕೊಂಡು ಹೋಗಿ ನೇತ್ರಾವತಿ ಸ್ನಾನಘಟ್ಟದ ಎದುರಿರುವಂತಹ ಬಂಗ್ಲೆ ಗುಡ್ಡದಲ್ಲಿ ಮಹಜರ್ ಮಾಡಿದ್ರಲ್ಲ, ಆಗ ಮತ್ತಷ್ಟು ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿವೆ ಅನ್ನುವಂಥ ಸುದ್ದಿಗಳು ಬಂತಲ್ಲ. ಅದಾದ ನಂತರ ಒಂದು ಚರ್ಚೆ ಶುರು ಆಯಿತು. ಏನಂತ, ಬಂಗ್ಲೆ ಗುಡ್ಡದಲ್ಲಿ ಈಗ ಏನು ಮಹಜರ್ ಮಾಡಿದಾರಲ್ಲ ಆ ಸ್ಥಳವನ್ನು ಅಗೆದು ನೋಡ್ತಾರೆ, ಅಲ್ಲಿ ಮತ್ತಷ್ಟು ಅಸ್ಥಿಪಂಜರ ಸಿಗುತ್ತಾ ಅನ್ನುವ ಹಿನ್ನೆಲೆಯಲ್ಲಿ ಅಗೆದು ನೋಡುವ ಸಾಧ್ಯತೆ ಇದೆ. ಈಗ ಸ್ಥಳವನ್ನು ಮಹಜರ್ ಮಾಡಿ ನೋಡಿದ್ದಾರೆ. ಆ ಮಹಜರ್ ಮಾಡಿದ ನಂತರ ಮುಂದಿನ ಹಂತದಲ್ಲಿ ಅವತ್ತು ಹೋಗಿ ಮಹಜರ್ ಮಾಡಿ ಬಂದರು, ಆ ಸ್ಥಳದಲ್ಲಿ ಭೂಮಿಯ ಒಳಗೆ ಅಸ್ಥಿಪಂಜರ ಇದೆಯೋ ಇಲ್ವೋ ಅದನ್ನು ಪತ್ತೆ ಮಾಡುವ ಸಲುವಾಗಿ ಮತ್ತೊಮ್ಮೆ ಅಗೆತ ಆಗಬಹುದು ಅನ್ನುವಂಥ ಚರ್ಚೆ ಇದೆಯಲ್ಲ, ಅದೀಗ ಮುನ್ನೆಲೆಗೆ ಬಂದಿದೆ. ಹಾಗಾದರೆ ಅಗಿತಾರ? ಅಗೆಯೋದಾದರೆ ಅದಕ್ಕೆ ಬೇಕಾದಂಥ ಪ್ರಿಪ್ರೇಷನ್ಸ್ ಆಗಿದೆಯಾ, ತೀರ್ಮಾನ ಆಗಿದೆಯಾ, ಅಗೆಯೋದಾದರೆ ಯಾವಾಗ, ಯಾವ ರೀತಿ? ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿಮಗೆಲ್ಲ ಚೆನ್ನಾಗಿಯೇ ಗೊತ್ತಿದೆ, ಈಗ ಮಹಜರ್ನ ಪ್ರಕ್ರಿಯೆ ಆಯ್ತಲ್ಲ ಮೊನ್ನೆ ಬಂಗ್ಲೆಗುಡ್ಡದಲ್ಲಿ, ವಿಠ್ಠಲಗೌಡ ಹಾಗೂ ಜಯಂತರು ಹೋಗಿ ಸ್ವತಃ ನಿಂತು ತೋರಿಸಿದ್ರು. ತೋರಿಸಿದ ನಂತರ ಬಂದಂಥ ಸುದ್ದಿ ಅಲ್ಲಿ ಅಸ್ಥಿಪಂಜರದ ಮತ್ತಷ್ಟು ಅವಶೇಷಗಳು ಸಿಕ್ಕಿವೆ ಅನ್ನುವಂಥದ್ದು. ಮತ್ತೆ ಕೆಲವು ಕಡೆ ಎಲ್ಲ ಸುದ್ದಿ ಆಯಿತು, ಐದೈದು ಅಸ್ಥಿಪಂಜರ ಸಿಕ್ಕಿದೆ ಅಂತೆಲ್ಲ ಮಾಡಿದ್ರು. ಬಟ್ ಅದೆಷ್ಟು ಅಂತಲೇ SIT ಅಧಿಕೃತವಾಗಿ ಹೇಳುತ್ತೆ. ಯಾರೋ ಏನೋ ಹಾಕಿದ್ರು ಅಂತ ಹೇಳೋದಲ್ಲ, ಅಧಿಕೃತತೆ ಬೇಕಾಗತ್ತೆ. ಮತ್ತು ಇಲ್ಲಿ ಗಮನಿಸಲೇಬೇಕಾದಂಥ ಅಂಶ ಏನಂದರೆ, ಅಗಿತಾರ ಬಂಗ್ಲೆಗುಡ್ಡದಲ್ಲಿ ಆ ಸ್ಥಳವನ್ನು, ಮಹಜರ್ ಮಾಡಿದ ಸ್ಥಳವನ್ನು ಅಗಿತಾರ ಅನ್ನುವಂಥದ್ದು. ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿವೆ ಅಂದರೆ ಹೇಗೆ ಸಿಕ್ಕಿವೆ? ನಂಬರ್ 1, ಭೂಮಿಯ ಮೇಲ್ಪದರದಲ್ಲೇ ಸಿಕ್ತೋ ಅಥವಾ ಇಲ್ಲೊಂದು ಸ್ವಲ್ಪ ಅಗ್ದು ನೋಡಿದ್ರೆ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಸಿಕ್ತೋ, ಅದಕ್ಕೆ ಪ್ರಿಪೇರ್ ಆಗಿ ಹೋಗಿದ್ರೋ? ಇದು ಕ್ವಶನ್ ನಂಬರ್ 1 ನಾನು ಹೇಳ್ತೀನಿ ನಿಮಗೆ. ಹಾಗೂ ಇಲ್ಲ ಈ ಸ್ಥಳದಲ್ಲಿದೆ, ಇಲ್ಲಿ ನೀವು ಅಗ್ದು ನೋಡಿದ್ರೆ ಇನ್ನಷ್ಟು ಇದೆ ಅಂತ ತೋರಿಸಿ ಏನಾದರೂ ಸ್ಥಳವನ್ನು ಗುರುತು ಮಾಡಿ ಬಂದಿದ್ರು, ಆ ಹಿನ್ನೆಲೆಯಲ್ಲಿ ಈಗ ಅಗೆಯುವ ಪ್ರಕ್ರಿಯೆಗೆ ಮುಂದಾಗಬಹುದು ಅನ್ನುವಂಥ ಚರ್ಚೆ ಬಂದಿದೆಯಾ, ಅದನ್ನು ಹೇಳ್ತೀನಿ. ನೋಡಿ, ಈಗ ಅಗಿಬೇಕು ಅನ್ನೋದೇ ಆದರೆ ತೀರ್ಮಾನ ಮಾಡಬೇಕಾದವ್ರು ಯಾರು? ಈಗ SIT ನೋಡಿ, ಈ ರೀತಿಯ ಒಂದಷ್ಟು ಮಾಹಿತಿಗಳು ನಮಗೆ ಬಂದಿದೆ, ವಿಚಾರಣೆ ವೇಳೆ ಕಂಡು ಬಂದಿರುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಅಲ್ಲಿ ಅಗೆದು ನೋಡಬೇಕು ಅನ್ನುವ ತೀರ್ಮಾನಕ್ಕೆ ಬಂದರೆ ಆಗ ಅದನ್ನು AC ಹೇಳ್ತಾರೆ. AC Stella Varghese ಅವರು ತೀರ್ಮಾನವನ್ನು ಮಾಡಿ ಎಲ್ಲರಿಗೂ ಕೂಡ, ಅಂದರೆ ಉಳಿದ ಎಲ್ಲ ತಂಡಕ್ಕೂ ಕೂಡ ಮಾಹಿತಿಯನ್ನು ರವಾನೆ ಮಾಡ್ತಾರೆ. ಅಂದರೆ ಬೇರೆ ಬೇರೆ ಇಲಾಖೆಗೆಲ್ಲ ಹೋಗಬೇಕಲ್ಲ ಮಾಹಿತಿ, ಆ ಎಲ್ಲ ಇಲಾಖೆಗೂ, ಅದು ಅರಣ್ಯ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಪಂಚಾಯತ್ ಇರ್ಬೋದು, ಎಲ್ರಿಗೂ ಮಾಹಿತಿಯನ್ನು ರವಾನೆ ಮಾಡ್ತಾರೆ. ಈ ಕಡೆ SIT ಅವರು ಸೋಕೋ ಟೀಮ್ಗೆ, FSL ಟೀಮ್ಗೆ ಇವರು ಇನ್ಫಾರ್ಮೇಷನ್ನ ಕೊಡ್ತಾರೆ. ಸೊ ಅದಾದ ನಂತರ ಒಂದು ಮುಹೂರ್ತ ಫಿಕ್ಸ್ ಆಗುತ್ತೆ. ಆ ಮುಹೂರ್ತ ಫಿಕ್ಸ್ ಒಂದು ವೇಳೆ ಮೊನ್ನೆಯೇ ಈ ಎಲ್ಲ ಪ್ರಕ್ರಿಯೆಯನ್ನು ಮಾಡಿದರೆ, ಮೊನ್ನೆ ಮಹಾಜರ್ ಮೊನ್ನೆ ರಾತ್ರಿ ಆಯ್ತಲ್ಲ, ಅದಾದ ನಂತರ ಕಳೆದ 24ರಿಂದ 36 ಗಂಟೆಯ ಅವಧಿಯಲ್ಲಿ ಈ ಎಲ್ಲ ತೀರ್ಮಾನಗಳು ಆಗಿದ್ದರೆ ಆಗ ಅಗೆತಾ ಅನ್ನೋದಾಗುತ್ತೆ. ನೋಡಿ, ಈಗ 13 ಪಾಯಿಂಟ್ ಆದ ನಂತರ ಇದರ ಬಗ್ಗೆ ಈಗ ಈ 13 ಪಾಯಿಂಟಲ್ಲಿ ಏನೆಲ್ಲ ಸಿಕ್ಕಿದೆ, ಏನು ಎತ್ತ ಅವೆಲ್ಲವನ್ನು ನೋಡಿದ ನಂತರವಷ್ಟೇ ಮುಂದೆ ಮತ್ತೆ ಅಗೆಯುವಂಥ ತೀರ್ಮಾನ ಅಂತ ಅವತ್ತು ನಿರ್ಧಾರ ತಗೊಂಡಿದ್ರು ಅನ್ನೋ ಸುದ್ದಿ ಆಗಿತ್ತು. ಇನ್ಫ್ಯಾಕ್ಟ್ ಚಿನ್ನಯ್ಯನೇ ಸುಮಾರು 30 ಪಾಯಿಂಟ್ಗಳನ್ನ ಇದೆ ಅಂತ ಹೇಳಿದ್ದ. ಅದರಲ್ಲಿ 13 ಪಾಯಿಂಟನ್ನು ಮೊದಲ ಹಂತದಲ್ಲಿ ತೋರಿಸಿದ್ದ, ಇನ್ನೂ 17 ಪಾಯಿಂಟ್ ಅಗಿಯೋದಿದೆ ಅನ್ನೋದು ಕೂಡ ಚರ್ಚೆ ಆಗಿತ್ತು. ಒಂದು ವೇಳೆ ಈಗ ವಿಠ್ಠಲಗೌಡ ಹಾಗೂ ಜಯಂತರು ತೋರಿಸಿರುವಂಥದ್ದು ಅದೇ 17 ಪಾಯಿಂಟಲ್ಲಿ ಬರುತ್ತೋ ಅಥವಾ ಇದು ಪ್ರತ್ಯೇಕವಾದ ಪಾಯಿಂಟೋ ಗೊತ್ತಿಲ್ಲ. ಯಾಕಂದರೆ ಇದು ಹೊಸ ಬೆಳವಣಿಗೆ, ಜಯಂತ ಹಾಗೂ ವಿಠ್ಠಲಗೌಡರು ಹೋಗಿ ತೋರಿಸಿರುವಂಥದ್ದು ಹೊಸ ಬೆಳವಣಿಗೆ. ಈಗ ಒಂದಂತೂ ಕ್ಲಿಯರ್, ಈ 13 ಪಾಯಿಂಟ್ನಲ್ಲಿ ಈಗಾಗಲೇ ಸಂಗ್ರಹಿಸಿರುವಂಥ ಮಣ್ಣು, 6ನೇ ಪಾಯಿಂಟಲ್ಲಿ ಸಿಕ್ಕಂಥ ಅಸ್ಥಿಪಂಜರ, 11A ಪಾಯಿಂಟ್ನಲ್ಲಿ ಸಿಕ್ಕಂಥ ಅಸ್ಥಿಪಂಜರ, ಇವೆಲ್ಲವನ್ನೂ ಈಗಾಗಲೇ SIT ಕಳಿಸಿದೆ FSLಗೆ. ಮತ್ತು ಚಿನ್ನಯ್ಯ ಕೈಯಲ್ಲಿ ಹಿಡಿದು ತಂದಂಥ ತಲೆಬುರುಡೆ ಅದನ್ನು ಕೂಡ FSL ಕಳಿಸಿದ್ದಾರೆ. ಸೊ ಈ ಎಲ್ಲ ವರದಿಗಳು ಬರಬೇಕು. ಗೃಹ ಸಚಿವರು ಅಸೆಂಬ್ಲಿಯಲ್ಲಿ ನಿಂತ್ಕೊಂಡು ಹೇಳಿದರು, ಹತ್ತಾರು ವರ್ಷಗಳ ಹಿಂದೆ ಹೂತಿಟ್ಟಂತಹ ಅಸ್ಥಿಪಂಜರ ಮಣ್ಣಿನಲ್ಲಿ ಕರಗಿ ಹೋಗಿರುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಆ ಮಣ್ಣು, ಅಲ್ಲಿನ ಮಣ್ಣು, ಅಲ್ಲಿ ಸುಣ್ಣದ ಅಂಶ ಇದೆ, ಆಸಿಡ್ ಅಂಶ ಇದೆ, ಹೀಗಾಗಿ ಸಹಜವಾಗಿ ಅಲ್ಲಿ ಕರಗಿ ಹೋಗಿರುವಂಥ ಸಾಧ್ಯತೆ ಇದೆ. ಹೀಗಾಗಿ ಮಣ್ಣನ್ನು ಕೂಡ ಪರೀಕ್ಷೆಗೆ ಕಳಿಸಿದ್ದಾರೆ. ಆ ಎಲ್ಲ ವರದಿ ಬರಬೇಕು ಅಂತ ಹೇಳಿದರು. ಸೊ ಆ ವರದಿ ಬಾರದೆ ಹಾಗೂ ಈಗ ಸಿಕ್ಕಿರುವಂಥ ಅಸ್ಥಿ ಪಂಜರಗಳು ಅದರ FSLನ ವರದಿ ಬಾರದೆ, ಮತ್ತು ಈಗ ಮೊನ್ನೆ ವಿಠ್ಠಲಗೌಡ ಹಾಗೂ ಜಯಂತರು ಹೋದಾಗ ಸಿಕ್ಕಿದೆಯಲ್ಲ ಅಸ್ಥಿಪಂಜರ ಅಂತ ಹೇಳ್ತಿದ್ದಾರಲ್ಲ, ಕೆಲವು ಮೂಳೆಗಳೆಲ್ಲ ಸಿಕ್ಕಿದೆ ಅಂತಲಿ, ಅದರ ವರದಿಯೂ ಬಾರದೆ ಮತ್ತೆ ಅಗೆಯುವ ಸಾಧ್ಯತೆ SIT ತೀರ್ಮಾನ ಮಾಡಿದ್ರೆ AC ಒಪ್ಪಿದ್ರೆ ಮಾತ್ರ ಆಗುತ್ತೆ. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಬಹುಶಃ ಇನ್ನೇನಾದರೂ ಆ ಹಂತಕ್ಕೆ ಹೋದರೆ ಅದು ಬಹಳ ದೊಡ್ಡ ತಿರುವು ಇಡೀ ಪ್ರಕರಣಕ್ಕೆ. ನೋಡಿ, ಪ್ರಕರಣ ಒಂದು ಇಡೀ ಸುತ್ತನ್ನು ಮುಗಿಸಿ ಮತ್ತೆ ಅಲ್ಲಿಗೆ ಬಂದು ನಿಂತಾಗುತ್ತೆ. ಅವತ್ತು ಚಿನ್ನಯ್ಯ ತೋರಿಸ್ತಿದ್ದ, ಇವತ್ತು ಬಹುಶಃ ಜಯಂತರು ಹಾಗೂ ವಿಠ್ಠಲ್ಗೌಡರು ತೋರಿಸ್ತಾರ ಗೊತ್ತಿಲ್ಲ. ಆದರೆ SIT ಮಾತ್ರ ಎಷ್ಟು ಗಂಭೀರವಾಗಿ ಈ ಪ್ರಕರಣದಲ್ಲಿ ಮುಂದುವರಿತಾ ಇದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿಯಾಗಿ ನಮ್ಮ ಎದುರುಗಡೆ ಇದೆ. ಆದರೆ ಈಗಿನ ಮಾಹಿತಿಯ ಪ್ರಕಾರ, ಇಲ್ಲಿಯವರೆಗಿನ ಮಾಹಿತಿಯ ಪ್ರಕಾರ SIT ಅಧಿಕಾರಿಗಳು ಮೊನ್ನೆ ಹೋದಾಗ ಸಿಕ್ಕಂಥ ಮೂಳೆಗಳು, ಒಂದು ವೇಳೆ ಅದನ್ನು FSLನವರು ವರದಿಯನ್ನು ಕೊಟ್ಟರೆ ಆ ವರದಿಯನ್ನು ಆಧರಿಸಿ ತೀರ್ಮಾನಗಳನ್ನ ಅವ್ರು ತೆಗೆದುಕೊಳ್ತಾರೆ. ಸೊ ಅದು ಯಾವ ಮೂಳೆ, ಯಾಕಂದರೆ ಮೊದಲು ಕೂಡ ತಲೆಬುರುಡೆ ಅದು ಪುರುಷನದ್ದು ಮಹಿಳೆಯದ್ದು ಪರಿಶೀಲನೆ ಮಾಡಿದ್ರಲ್ವ, ಅದೇ ರೀತಿಯಲ್ಲಿ ಇದರಲ್ಲೂ ಕೂಡ ಪ್ರಾಥಮಿಕ ಹಂತದ ಮಾಹಿತಿಗಳನ್ನ ಪಡೆದೇ ಮುಂದುವರಿತಾರೆ. ಈ ಬಾರಿ ದುಡುಕಿ ಹೆಜ್ಜೆಯನ್ನು ಇಡುವಂಥ ಸಾಧ್ಯತೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇಲ್ಲ ಅನ್ನುವಂಥದ್ದು. Let us wait and see.
ಹಾಗಾದರೆ ಎರಡೂ ರೀತಿಯ ಮಾಹಿತಿಗಳು ಬರ್ತಾ ಇದೆ. ಅಗಿತಾರೆ ಅನ್ನುವಂಥ ಮಾಹಿತಿಯು ಬರ್ತಾ ಇದೆ. ಇನ್ನೊಂದು ಕಡೆ ಇಲ್ಲ, ಸ್ವಲ್ಪ ಟೈಮ್ ತಗೋತಾರೆ, ಏಕಾಏಕಿ ಆ ಹಂತಕ್ಕೆ ಹೋಗೋದಿಲ್ಲ ಅನ್ನುವಂಥ ಮಾಹಿತಿಯು ಬರ್ತಾ ಇದೆ. ನಿಮ್ಮ ಪ್ರಕಾರ ಬಂಗ್ಲೆಗುಡ್ಡದಲ್ಲಿ ಈಗ ವಿಠ್ಠಲಗೌಡ ಹಾಗೂ ಜಯಂತರು ತೋರಿಸಿರುವಂಥ ಸ್ಥಳ, ಮಹಜರಾಗಿರುವ ಸ್ಥಳವನ್ನು ಅಗೆದು ನೋಡಬೇಕಾ? ಆ ಸುತ್ತಮುತ್ತಲ ಪ್ರದೇಶಗಳಲ್ಲೂ ಕೂಡ ಶೋಧ ಕಾರ್ಯ ಆಗಬೇಕಾ? ಹಾಗೇನಾದರೂ ಆದಲ್ಲಿ ಸಾಕ್ಷ್ಯ ಸಿಗಬಹುದು ಅಂತ ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.